ಮಾಡಿಸ್ಬೇಡಿ ಹಾಗೆ ತೊಂದರೆ ಆಗ್ಬಿಡುತ್ತೆ ಅಂತ ಖಂಡಿತವಾಗ್ಲೂ ಏನೂ ತೊಂದರೆ ಆಗಿಲ್ಲ ತುಂಬಾ ಜನ ಮಾಡಿಸ್ಕೊಂಡವ್ರು ನಮ್ಗೆ ಎಷ್ಟು ಒನ್ಸ್ ಕೆಲವೊಮ್ಮೆ ಹೆಣ್ಮಕ್ಳಲ್ಲಿ ಬಿ ಬಿ ಇರುತ್ತೆ ಥೈರಾಯ್ಡ್ ಏನೋ ಪ್ರಾಬ್ಲಮ್ ಇರುತ್ತೆ ತುಂಬಾ ದಪ್ಪ ಇದ್ದಾರೆ ಒಬ್ರು ಚೊಮ್ಮ ಕೆ ಜಿ ಒಬ್ರು ಬಂದಿದ್ರು ಅವಳಿಗೆ ಮಾಡೋಕ್ ಆಗ್ತಾ ಇಲ್ಲ ಕೆಟ್ಟ ತಪ್ಸಿ ಮಾಡೋಕ್ಕೂ ಕಷ್ಟ ಆಗುತ್ತೆ ಅಂತ ಅವ್ರು ಹೇಳಿದ್ರಿಂದ ಒಂದ್ ದಿನದಿಂದ ಓಡಾಡ್ತಾನೆ ಇದಾರೆ ಅಂತವ್ರಾದ್ರೂ ಅಟ್ಲೀಸ್ಟ್ ಗಂಡದ್ರು ಸ್ವಲ್ಪ ಪಾಲಾಸ್ವಸ್ತ್ಯ ಕಾರ್ಯಕ್ರಮದ ವೈದ್ಯ ವೈದ್ಯರ ಕಾರ್ಯಕ್ರಮಕ್ಕೆ ಸಭೆಲೇ ಉಪಸ್ಥಿತರಿರುವ ಆಶಾ ಕಾರ್ಯಕರ್ತರು ಹಾಗೂ ಆರೋಗ್ಯ ಕಾರ್ಯಕರ್ತರು ಹಾಗೂ ಕಮ್ಯೂನಿಟಿ ಹೆಲ್ತ್ ಆಫಿಸರ್ ಮತ್ತಿದವರು ಎಲ್ಲರಿಗೂ ಈ ಸಭೆಗೆ ಸ್ವಾಗತಎನ್ನುವ ಸ್ವಾಗತದ ಬೆಸತಿ ಇದರಲ್ಲಿ ಇಂಗ್ಲಿಷ್ ಐತೆ ಒಂದು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಲಿಕ್ಕೆ ವಿಧಾನ ಇದು ಗೊತ್ತಿರುವ ಹಾಗೆ ಎರಡು ಮಕ್ಕಳಾದ ನಂತರ ಉದರ ದರ್ಶಕ ಆಗಿರ್ಬೋದು ಅಥವಾ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಇದು ಸಹ ಚಾಲ್ತಿ ಇದ್ದ ಕಾಲದಲ್ಲಿ ಇದಕ್ಕೂ ಸಹ ಇದೇ ರೀತಿ ಶ್ರಮ ವಹಿಸಿ ನಮ್ಮ ಹಿರಿಯ ಹಿಂದಿನ ತಲೆಮಾರಿನ ವೈದ್ಯರು ಇದ್ದರು ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಆಗಲಿಕ್ಕೆ ಕ್ಷಮಿಸಿದ್ದಾರೆ ಇಲಾಖೆ ಕ್ಷಮಿಸಿದೆ ಅದು ಅದರ ಫಲ ಇವತ್ತು ಈ ರೀತಿ ಜನರಲ್ಲಿ ಜ್ಞಾನ ಮೂಡಿ ಅವರು ಬಂದು ಶತ್ರುಚಿಕಿತ್ಸೆ ಜೀರೋಗ ತಜ್ಞರು ಡಾಕ್ಟರ್ ಪೂರ್ಣಿಮ ಮತ್ತು ಡಾಕ್ಟರ್ ಕೃಷ್ಣವರು ವಿವರವಾಗಿ ಬೆಳೆಯಲಿಯಾಗಿ ಈ ಮೋಸ್ ಕಾಲ್ಕ ವ್ಯಾಸಕ್ತಿಗಳ ಬಗ್ಗೆ ತಿಳಿಸಿದ್ದಾರೆ ನಾವು ಗಂಡಾಂತರ ಹೆರಿಗೆಗಳನ್ನು ನಾವು ಗುರುತಿಸ್ತೀವಿ ಸುಮಾರು ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟು ಗಂಡಾಂತರ ಹೆರಿಗೆಯನ್ನು ನಾವು ಇರಬೇಕು ಅನ್ನೋ ಒಂದು ಆಕತಾಳಿಯನ್ನು ನೋಡ್ತೀವಿ ಆ ಗಂಡಾಂತರ ಹೆರಿಗೆ ಯಜಮಾನರನ್ನ ಆ ಪುರುಷರನ್ನು ಸಹ ಈ ಒಂದು ನೋಸಕಾಪು ಆಸೆ ಯಾಕೆ ಅಳವಡಿಸಬಾರ್ದು ಅನ್ನೋ ನಿಟ್ಟು ಸಹ ನಾವು ಹಲವಾರು ಪ್ರತಿ ವರ್ಷ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ಆದರೂ ಇಲ್ಲೋ ಈ ಮೂಢನಂಬಿಕೆ ಮತ್ತು ಜನರ ಒಂದು ಇನ್ನೂ ಹಳ್ಳಿಗಳಲ್ಲಿ ಈ ಈ ಸರ್ಜರಿ ಮಾಡಿದ್ರೆ ನಮಗೆ ಗಟ್ಟಿಯಾಗಿ ಕೆಲಸ ಮಾಡಲಿಕ್ಕಾಗಲ್ಲ ದಿನನಿತ್ಯ ಕೆಲಸ ಮಾಡಲಿಕ್ಕಾಗಲ್ಲ ಆರೋಗ್ಯದಲ್ಲಿ ಏರುಪೇರಾಗ್ತದೆ ಹಲವಾರು ಮೂಢನಂಬಿಕೆಗಳು ಇನ್ನೂ ಇದೆ ಇನ್ನೂ ಇದೆ ಸೊ ದಯಮಾಡಿ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಸಮುದಾಯ ಆರೋಗ್ಯಾಧಿಕಾರಿಗಳು ಮತ್ತು ನಮ್ಮೆಲ್ಲ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಈ ಒಂದು ನೋಸ್ಕಾಲ್ ಅಸಕ್ಕೆ ಈಗ ಆಲ್ರೆಡಿ ಹೇಳಿದಾಗೆ ಒಂದು ಬ್ಲೇಡ್ ಸುಧಾ ವೆರಿ ಸಿಂಪಲ್ ಇಂಜುರಿ ಸಿಂಪಲ್ ಸರ್ಜರಿ ಮತ್ತು ಅಡ್ಮಿಷನ್ ಸುಧಾ ಇಲ್ಲ ಇದರಿಂದ ಯಾವುದೇ ದುಷ್ಪರಿಣಾಮ ಇಲ್ಲ ಇದರಿಂದ ಯಾವುದೇ ದುಷ್ಪರಿಣಾಮ ಆಗೋದಿಲ್ಲ ಸೊ ದಯಮಾಡಿ ಎಲ್ಲ ಏನು ಹೆಂಗಸರು ಸಂತಾನದ ಮಾಡಿಸ್ಕೊತಾರೆ ಅದೇ ರೀತಿ ಗುರುಸರಿಗೂ ಸಂತಾನಗಳ ಚಿಕಿತ್ಸೆ ಇದೆ ಆದರೆ ಹೆಚ್ಚು ಜನ ಮುಂದೆ ಬರ್ತಾ ಇಲ್ಲ ನಾವು ಎಷ್ಟೋ ಒಂದು ಎರಡು ಕೇಸ್ಗಳನ್ನ ಪ್ರತಿ ವರ್ಷ ನಾವು ಗುಡ್ ಮಾಡ್ತೀವಿ ಅವ್ರ ಕೌನ್ಸಿಲಿಂಗ್ ಮಾಡ್ತೀವಿ ಕರ್ಕೊಂಡು ಕೌನ್ಸಿಲಿಂಗ್ ಮಾಡಿ ನೇರ ಹಾಕಿ ಸರ್ಜರಿ ಮಾಡಬೇಕು ಆ ಟೈಮಲ್ಲಿ ಅವರು ಮನ ಪರಿವರ್ತನೆ ಎಲ್ಲ ಹೊಂಟೋಗ್ತಾರೆ ಸುಮಾರು ಎರಡು ಮೂರು ವರ್ಷದಿಂದ ಹಾಗೆ ಆಗ್ತಾ ಇದೆ ನಿಮ್ಗೆ ಏನೇ ಸಮಸ್ಯೆಗಳಿದ್ರು ಏನೇ ಡೌಟ್ಸ್ ಇದ್ರು ನೀವು ಶಸ್ತ್ರ ಸಿಗುತ್ತಾರೆ ವೈದ್ಯರು ಇರ್ತಾರೆ ದಯಮಾಡಿ ಕೇಳಿ ಸೊ ಯಾಕಂದರೆ ಪುರುಷರ ಸಂತಾನ ಚಿಕಿತ್ಸೆ ಹೆಂಗ್ಸರ್ಗೆ ಯಾವ ರೀತಿ ಇದೆಯೋ ಆ ರೀತಿ ಪುರುಷರಿಗೂ ಸುಧಾ ಇದೆ ಅದು ಸುಧಾ ಉತ್ತಮವಾಗಿದೆ ಅದರಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ ದಯಮಾಡಿ ದಯಮಾಡಿ ಇದನ್ನು ನಾನು ನಮ್ಮ ಹೆಂಗಸರು ಹೇಳ್ತಾ ಇರೋದಷ್ಟೇ ಮತ್ತು ಗಂಡಸರು ಹೇಳ್ತಾ ಇರೋದಷ್ಟೇ ಇದನ್ನು ಶಸ್ತ್ರಚಿಕಿತ್ಸೆ ಉತ್ತಮವಾಗಿದೆ ಇದನ್ನು ನಮ್ಮ ಕಾಲೂಸ್ನಲ್ಲಿ ಹೆಚ್ಚು ಜನ ಪೊಲೀಸರು ಅಳವಡಿಸ್ಕೊಳ್ಬೇಕಾಗ್ತದೆ ಇದನ್ನು ಯಶಸ್ವಿಗೊಳಿಸೋಕೆ ನಾನು ಎಲ್ಲರಿಗೂ ನಾನು ವ್ಯಾಪಕವಾಗಿ ಫೀಲ್ಡಲ್ಲಿ ಮತ್ತು ಕ್ಷೇತ್ರದಲ್ಲಿ ಹೆಚ್ಚು ಪ್ರಚಾರ ಆಗಬೇಕು ಮತ್ತು ಹೆಚ್ಚು ಜನ ಈ ಒಂದು ನೋಸ್ಕಾಲ್ ಪ್ರಮಿಗೆ ನಮ್ಮ ತಾಲೂಕಲ್ಲಿ ಆಗಬೇಕು ಅಂತ ಹೇಳ ಆಶಿಸ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಶುಭವಾಗಿದೆ ಅಂತ ಹೇಳ್ತಾ ನಾನು ಮಾತು ಗಿರವಿ ಇಟ್ಟು ಬಿಡಿಸಿಕೊಳ್ಳಿರೋ ಆಭರಣನ ಎಸ್ ಟಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ ಅಷ್ಟೇ ಅಲ್ಲ ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದಾರೆ